Hello guys, welcome back to my new vlog. ಇವತ್ತು ನಾವು ಬೆಳಗ್ಗೆನೇ 6 ಗಂಟೆಗೆ ಎದ್ದು ಕುಣಿಗಲ್ ಸಂತೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಊರ ಹಬ್ಬಕ್ಕೆ ಎರಡು ಮೇಕೆ ತೊಗೊಬೇಕಿತ್ತು. ಸೊ ಅದಕ್ಕೆ ಇವತ್ತು ಬೆಳಗ್ಗೆನೇ ಹೊರಟಿದ್ವಿ. ಇವಾಗ ನಾವು ಪೆಟ್ರೋಲ್ ಹಾಕ್ಸ್ಕೊಬೇಕು ಅಂತ ಬಂಕ್ ಸೈಡ್ ಹೋಗ್ತಾ ಇದ್ದೀವಿ. ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ಸೀದಾ ಇವಾಗ ಕುಣಿಗಲ್, ಡೈರೆಕ್ಟಾಗಿ ಕುಣಿಗಲ್ ಹೋಗ್ತೀವಿ. ಅಲ್ಲಿ ಹೋಗೋಕ್ಕೆ ಒಂದು 1 ಅವರ್ ಜರ್ನಿ ಅನಿಸುತ್ತೆ. 1 ಅವರ್ ಒಳಗೆ ಹೋಗ್ತೀವಿ. ಯಾಕಂದರೆ ಇಲ್ಲಂದ್ರೆ ನಾವು ಲೇಟಾಗಿ ಹೋಗ್ಬಿಟ್ರೆ ಸಂತೆ ಎಲ್ಲ ಖಾಲಿ ಆಗಿಬಿಡುತ್ತೆ ಆಮೇಲೆ. ಸೊ ಅದಕ್ಕೆ ಬೇಗ ಹೋಗ್ಬಿಡೋಣ ಅಂತ. ಇವತ್ತೇ ಲಾಸ್ಟ್ ಸಂತೆ. ಆಮೇಲೆ ನಾವಂತೆ ನಮಗೆ ಶುಕ್ರವಾರ ಸಿಗಲ್ಲ ಎಲ್ಲೂ ಮೇಕೆ ಎಲ್ಲ. ಅದಕ್ಕೆ ಇವತ್ತೇ ತೊಗೊಂಡು ಹೋಗ್ಬಿಡೋಣ ಅಂತ ನಾವು ಹೊರಟಿದ್ದೀವಿ ಇವತ್ತು ಬೆಳಗ್ಗೆನೆ. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಸಂತೆಗೆ ರೀಚ್ ಆದ್ವಿ. ನೋಡಿ ಗೈಸ್, ಎಷ್ಟಿದೆ ಕುರಿಗಳಿದ್ದಾವೆ, ಮೇಕೆಗಳಿದ್ದಾವೆ, ವಾತಗಳಿದ್ದಾವೆ. ನಮಗೆ ಆ್ಯಕ್ಚುಲಿ ಬೇಕಾಗಿರೋದು ವಾತ ಎರಡು ಎರಡು ತೊಗೊಂಡು ಸತಿ ಎರಡು ತೊಗೊಳೋಣ ಅಂತ ಬಂದಿದ್ವಿ. ನೋಡೋಣ ರೇಟ್ ಎಷ್ಟು ಹೇಳ್ತಿದ್ದಾರೆ ನೋಡಿ. ಎರಡು ವಾತಕ್ಕೇನೆ 30,000 40,000 ಹೇಳ್ತಿದ್ದಾರೆ. ನೋಡಬೇಕು ಏನಾಗುತ್ತೆ.
ಕೊಡೋನಿಗೆ ಇಲ್ಲಿ ಇದ್ದೀನಿ, ಕೊಡೋನಿಗೆ ಇಲ್ಲಿ ಇದ್ದೀನಲ್ಲ. ಬರಲ್ಲ ಬರಲ್ಲ ಬರಲ್ಲ. ಯಾಕೆ ಹಿಡ್ಕತಿ ಬರ್ದೇ ಇದ್ಮೇಲೆ? ಬೇಡ, ದುಡ್ಡು ಏನ್ ಯಾಕೆ ಹಿಡ್ಕೊಂಡಿದ್ದೀನಿ ಹೇಳಪ್ಪ.
ತುಂಬಾ ಕಾಸ್ಟ್ಲಿ ಹೇಳ್ತಿದ್ದಾರೆ ಈ ಸತಿ ಅಂತೂ. ಹೋದ ಸತಿ ಏನೋ ಪರವಾಗಿಲ್ಲ, ಕಮ್ಮಿ. ನಾವು ಒಂದು ತೊಗೊಳೋಗೇನೆ ಕಮ್ಮಿ ಇತ್ತು. ಈ ಸತಿ ಎರಡಕ್ಕೇ ಡಬಲ್ ಹೇಳ್ತಾ ಇದ್ದಾರೆ. ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಗೊತ್ತಾಗ್ತಿಲ್ಲ. ಆದರೆ ಚೆನ್ನಾಗಿದ್ದಾವೆ ವಾತಗಳು.
ಹಂಗೆ ಹೋಗ್ತೀನಿ, ಹಿಂಗೆ ಕರ್ಕೊಂಡು ಹೋಗ್ಬಿಡ್ತೀನಿ ಮಕ್ಕಳಲ್ಲಿ. ಹೇಳಲಿ, 15 15 ಕೇಳ್ತಾವ್ರೆ. ಇಲ್ಲೇ ಮುಂದೆಲ್ಲ ದುಡ್ಡು ಬರಾಬರಿ ಮಾಡ್ಕೊಂತವ್ರೆ. 30ಕ್ಕೆ 30 ಕೊಡುವಂತವ್ರು ಕೊಡಲ್ಲ ಅಂತ ಇದೀನಿ. 30ಕ್ಕೆ ಕೊಡುವಂತವ್ರೆ ಇವರು, ಕೊಡಲ್ಲ ಅಂತ ಇದೀನಿ. 16 ಕೊಡಂಗ್ ಇಟ್ಕೋಬೇಕು. ನಿನಗಾದ್ರೆ ಬೇರೆಯವ್ರಿಗಾದ್ರೆ ಹೊರೆ.
ಪಾಪ
ಅವರು ಮೊದ್ಲೇ ಕೇಳಿದ್ರು, ಕೇಳೋ ಹೊತ್ತಿಗೆ 16, 15, 20 ಅಂದ್ರೆ ಸಾಕು ಅಂತ ಬಂದ್ರು. ನೋಡಿ, ಇದೊಂದು
ಎರಡು ಮರಿ ತೊಗೊಂಡು ಇವಾಗ ನಾವು ಮರ್ಕನಹಳ್ಳಿ ಹೋಗ್ತಾ ಇದ್ದೀವಿ. ಅಲ್ಲಿ ಇದನ್ನ ಬಿಟ್ಬಿಟ್ಟು ನಾವು ಸೀದಾ ಬೆಂಗಳೂರಿಗೆ. ಹೆಂಗೆ ಕುತ್ಕೊಂಡಿದೆ ನೋಡಿ, ಸೀಟ್ ಮೇಲೆ ಕುತ್ಕೊಂಡ್ಬಿಟ್ಟೈತೆ. ಗೈಸ್, ನಾನು ವೀಡಿಯೋ ಮಾಡಿದ್ದೆ, ಏನಾಯಿತು, ಡಿಲೀಟ್ ಆಗೋಯ್ತೆಲ್ಲ.
ಮತ್ತು ಆ ವಿಡಿಯೋ ಮಾಡಿಬಿಟ್ಟು ಏನು ಮಾಡಿಬಿಟ್ಟಿದ್ದೀನಿ, ಎಡಿಟ್ ಮಾಡಿ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ನೋಡ್ಕೊತೀನಿ, ನನ್ನ ವೀಡಿಯೋಸ್ ಅಪ್ಲೋಡ್ ಆಗಿಲ್ಲ ಇದು ಯೂಟ್ಯೂಬಲ್ಲಿ. ಇವಾಗ ನೋಡಿದ್ರೆ ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಎತ್ಲಾಗೆ ನನ್ನ ಯೂಟ್ಯೂಬಿಂದ ವೀಡಿಯೋನೂ ಅಪ್ಲೋಡ್ ಆಗಿಲ್ಲ. ಏನು ಮಾಡೋದು ಅಂತ ಗೊತ್ತಿಲ್ಲ. ಸೊ ಒಂದು 2 ನಿಮಿಷ ಅಷ್ಟೇ, 3 ನಿಮಿಷ ಅಷ್ಟೇ ವೀಡಿಯೋಸ್ ನಾನು ಮಾಡಿರೋದು. ಸೊ ಅದನ್ನೇ ಅಪ್ಲೋಡ್ ಮಾಡ್ತೀನಿ. ಇನ್ನು ಮಿಕ್ಕಿದ್ದು ವೀಡಿಯೋಸು ನಾನು ಜಾತ್ರೆ ಆಗಿರೋದೆಲ್ಲ ವೀಡಿಯೋಸ್ ಹಾಕ್ತೀನಿ. ಸೊ ಈ ವಿಡಿಯೋ ಒಂದೇ ಒಂದು ಮೇಕೆ ಥರ ವೀಡಿಯೋ ಒಂದು ಮಾತ್ರ ಸ್ವಲ್ಪ ಎಡವಟ್ಟಾಗ್ಬಿಟ್ಟಿದೆ. So sorry for that.